ಇಸ್ಕಬಾ ಭಾಗ ಇಸ್ಕಬಾ ಅಂತ. ಇರೋದು ಒಂದೇ ಮನೆ ನಮ್ಗೆ ಇರೋದು ಹೇಳ್ತೀನಿ. ನಮ್ಮಣ್ಣ ಬೇಡ ಕಣೋ ಎಷ್ಟು ಎಲ್ಲ ಹೇಳ್ದ, ಬೇಡಪ್ಪ ಇದೆಲ್ಲ ಅಂತ ಹೇಳ್ದ. ಆಮೇಲೆ ಅಣ್ಣ ನನ್ಗೆ ಬೇಕೇ ಬೇಕು ಕೊಡು ಅಂದ್ಬಿಟ್ಟು ಎರಡು ಲಕ್ಷ ಇಸ್ಕೊಂಡು ನಾನು ಬಂದಿದ್ದಂತೂ ನಿಜನೇ. ತಿರ್ಗಾ ಮೊನ್ನೆ ಮೊನ್ನೆ ಜಗಳ ಮಾಡಿದ್ಲು. ನಮ್ಮ ಈ ರಿಲೇಶನ್ಶಿಪ್, ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಬಿಡಿಸ್ಬಿಟ್ಲು. ಏನು ಅವ್ರ ಹತ್ರ ಯಾರ ಹತ್ರ ಮಾತಾಡ್ಬಾರ್ದು ನೀನು ಅಂದ್ಬಿಟ್ಟು. ಆಮೇಲೆ ಪ್ರತಿ ಒಂದು ನಾನು ಮಾತಾಡೋದೆಲ್ಲ ಕಾಲ್ ಲಿಸ್ಟ್ ಅವ್ರ ಹತ್ರ ನನ್ನ ಹತ್ರ ಇದೆ. ಆಮೇಲೆ ಅವಳು ಎತ್ಕೊಂಡು ಚೆಕ್ ಮಾಡ್ಕೊಳ್ಳು ಡೈಲಿ, ನಾನು ಯಾರ್ಯಾರು ಕಾಲ್ ಮಾಡಿದೀನಿ ಯಾರ್ಯಾರು ಇಲ್ಲ ಅಂತ ಎಲ್ಲ ಚೆಕ್ ಮಾಡಿ ವಾಯ್ಸ್ ರೆಕಾರ್ಡ್ ಇತ್ತಲ್ಲ ಎಲ್ಲ ನನ್ನ ಹತ್ರ ಕೇಳಿಸ್ಕೊಳ್ಳೋಳು.
ಹ್ಮ್ ಹ್ಮ್
ಹ್ಮ್ ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟವಳು. ನಮ್ಮ ಅಣ್ಣ ತಮ್ಮದಿರ ರಿಲೇಷನೇ ಬಿಟ್ಬಿಟ್ಲು ಸರ್ ಇವಳು. ನನಗೆ ಬೇಡ, ಯಾರ ಹತ್ರನೂ ಹೋಗ್ಬೇಡ. ನಮ್ಮ ಅಣ್ಣ ತಮ್ಮದಿರ ಕೈ ಎತ್ತು ಮುಗಿಬೇಕು ಸರ್. ಇವಾಗ ಅಷ್ಟೇ ನಮ್ಮ ಅಣ್ಣ ಹ್ಯಾಂಡಿಕ್ಯಾಪ್ಟೇ ಆಗಿರ್ಬೋದು.
ಹ್ಮ್
ನಮ್ಮಣ್ಣ ನಮ್ಮ ಅಣ್ಣನೇ ಇವತ್ತು ಅವ್ರ ಮುಂದೆ ತಲೆ ಬಗ್ಸಿ ನಾನು ಮಾತಾಡಲ್ಲ ಸರ್. ನಮ್ಮ ಅಣ್ಣ ಬಂದ ಅಂದ್ಬಿಟ್ಟು ನಾನು ಹೋಗ್ಬಿಡ್ತೀನಿ. ಆದ್ರೆ ನಮ್ಮ ಅಕ್ಕ, ನನ್ನ ತಮ್ಮನೂ ಅಷ್ಟೇ ತುಂಬಾ ಒಳ್ಳೆಯವನು, ನನ್ನ ತಂಗಿನೂ ಅಷ್ಟೇ, ನಮ್ಮ ಮಾವ ಎಲ್ಲ ತುಂಬಾ ಒಳ್ಳೆಯವರು ಸರ್ ನಮ್ಮ ಫ್ಯಾಮಿಲಿಯಲ್ಲಿ. ಅವರೆಲ್ಲಾರು ದೂರ ಮಾಡ್ಕೊಂಬಿಟ್ಟು ಇವಾಗ ಯಾರು ಬರ್ತಾ ಇಲ್ಲ ನನಗೆ ಸಪೋರ್ಟ್ಗೆ. ನೀನು ಹೋಗ್ಬಿಟ್ಟಲ್ಲ, ಹಿಂದಿ ಮಾತು ಕೇಳ್ಕೊಂಡು ನೀನು ಹೋಗ್ಬಿಡು ಅಂತ ಹೇಳ್ತಾರೆ ಸರ್.
ಹೌದು ಹೌದು, ಎಂತರ್ಗಾದ್ರೂ ಬೇಜಾರಾಗ್ತದೆ.
ನನಗೆ ಯಾರು ಇಲ್ಲ ಇವಾಗ. ಆದ್ರೆ ನಮ್ಮ ಅಣ್ಣ ಮಾತ್ರ ಒಳ್ಳೆ ಗುಣ. ಆದ್ರೆ ನಮ್ಮ ಅಣ್ಣ ರವಿ ಅಂತ ತುಂಬಾ ಒಳ್ಳೆಯವನು. ಸುಳ್ಳು ಹೇಳ್ಬಾರ್ದು. ಡೆಲಿವರಿಗೆಲ್ಲ ಕಾಸೆಲ್ಲ ಕೊಟ್ಟಿದ್ದಾನೆ, ಐವತ್ತು ಸಾವಿರ ಒಂದ್ ಲಕ್ಷ ಎಲ್ಲ ಕೊಟ್ಟಿದ್ದಾನೆ ನಮ್ಮ ಅಣ್ಣ. ಚಿಕ್ಕೊಂದ್ ನಾಲ್ಕು ಲಕ್ಷ ಆಯ್ತು, ಆವಾಗೂ ಒಂದ್ ಲಕ್ಷ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ದೊಡ್ಡವನ್ಗೆ ಒಂದು ಏಳೆಂಟು ಲಕ್ಷ ಆಯ್ತು, ಆವಾಗೂ ನಮ್ಮ ಅಣ್ಣ ಕೊಟ್ಟಿದ್ದಾನೆ ದುಡ್ಡು.
ಓಕೆ.
ಇಪ್ಪತ್ ಸಾವಿರ ಮೂವತ್ ಸಾವಿರ ಒಂದ್ ಲಕ್ಷ ಅನ್ನೋದು ನಮ್ಮ ಅಣ್ಣ ಎಲ್ಲ ಪ್ರತಿ ಒಂದು ಕ್ಯಾಶ್ ನಮ್ಮ ಅಣ್ಣ ಕೊಟ್ಟಿರೋ. ತಗೊಳ ಮಂಜು ಆಯ್ತು ಅನ್ಬಿಟ್ಟು ಕೊಟ್ಟಿದ್ದ.
ಹ್ಮ್ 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 ಹ್ಮ್
ಆಯ್ತಣ್ಣ ಅನ್ಬಿಟ್ಟು ನಾನು ತಗೊಂಡ್ ಬಂದಿದ್ದಂತೂ ನಿಜಾನೇ.
ಓಕೆ.
ನಮ್ಮ ಅಣ್ಣ ಎಲ್ಲದ್ರಲ್ಲೂ ನಾನು ಹೆಲ್ಪ್ ಮಾಡಿದಾನೆ.
ಹ್ಮ್
ಹ್ಮ್ ನನ್ ತಂಗಿ ಮನೆಗೂ ನಾವು ಹೋಗಿದ್ದೀರಿ ಜನವರಿ ಅವಾಗ.
ಓಕೆ. ಹ್ಮ್
ಅವಾಗ ನಾಯಿ ಸತ್ತೋಯ್ತು, ಅಲ್ಲೇ ಮಣ್ ಮಾಡಿದ್ದು. ನಮ್ ನಾಯಿ ಒಂದಿತ್ತು, ಅವಾಗೂ ಅಲ್ಲೇ ಸತ್ತೋಗಿ ಮಣ್ ಮಾಡ್ಕೊಂಡ್ ಬಂದ್ರಿ.
ಹ್ಮ್
ಅವಾಗ ಆ ದಿಣ್ಣೆಪಾಳ್ಯದಲ್ಲಿ ಇದ್ರೆ ನನ್ನ ಹೆಂಡತಿ ಅಲ್ಲೇ ಬೇಡ ತಿರ್ಗಾ ಸಿಗಿ ಬಸಂಪುರನೇ ಬಂದ್ಬಿಡ ಆಯ್ತು ಅನ್ಬಿಟ್ಟು ಬಸಂಪುರನೇ ಬಂದ್ವಿ. ಆವಾಗ ಕುಸುಮ ಒಂದ್ ಮೂರ್ ಸಲ ಬಂದಿದ್ಲಂತೆ ನಮ್ಮ ಮನೆಗೆ.
ಹ್ಮ್
ಅವಾಗ ನನ್ ಮಗ ಹೇಳ್ದ ಮೊನ್ನೆ, ಅಪ್ಪ ಕುಸುಮ ಅಲ್ಲೆಲ್ಲಿ ಬರ್ತಾ ಇದ್ಲು ಎಲ್ಲ ಇದ್ ಮಾಡ್ತಾ ಇದ್ಲು ಅಂತ.
ಹ್ಮ್
ಬಿಡೋ ಆಯ್ತು ಅಂದ್ಬಿಟ್ಟು ನಾನು ಸುಮ್ನೆ ಆಗೋದು. ನನ್ನ ಹೆಂಡತಿಗೆ ಹೇಳ್ತೆ ಅವ್ರ ಜೊತೆಲೆಲ್ಲ ಸೇರ್ಬೇಡ, ನನ್ಗೆ ಆಗಲ್ಲ ಅಂತ ಎಲ್ಲ ಹೇಳ್ದೆ.
ಓಕೆ.
ಸರಿ ರೀ ಆಯ್ತು ಅನ್ನೋಳು. ಇವ್ರು ಒಳಗಡೆನೆ ಎಲ್ಲ ಮುಗಿಸ್ಕೊಂಡು ಇರೋದು, ಇದು ನನ್ಗೆ ಗೊತ್ತಿಲ್ಲ. ಅವಳು ಹೇಳ್ತಾಳೆ ನಿನ್ಗೆ ಏನು ಬರಲ್ಲ ಅಂತ, ನಾನು ಅದಕ್ಕೆ ಕಣೋ ಎಲ್ಲ ಮಾಡಿರೋದು ಅಂತ ಅವಳೇ ಹೇಳ್ತಾಳೆ ಇದೆಲ್ಲ.
ಹ್ಮ್ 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 ಅಲ್ಲ ಸರ್, ಈಗ ನಿಮ್ ಫ್ರೆಂಡು ಅಂತೀರಿ, ಒಂಥರ ಉಂಡು ತಟ್ಟೆಗೇನೆ ಹೇಳ್ತಾರಲ್ಲ ದೊಡ್ಡವರು, ಆ ತರ ನಿಮ್ಗೆ ದ್ರೋಹ ಬಗ್ಗದ್ ಬಿಟ್ಟಿದ್ದಾರೆ ನಿಮ್ ಗೆಳೆಯ.
ಹೌದು
ನಿಮ್ಮ ಹೆಂಡತಿನೇ ಈ ರೀತಿ ಅವರೇ ಓಡಿಸ್ಕೊಂಡು ಹೋಗಿರೋದಾ ಅಥವಾ ನಿಮ್ ಹೆಂಡತಿನೇ ಹೇಳಿದ್ರು ಈಗ ಆತ ಸಂತೋಷ್ ನನ್ನ ಕರ್ಕೊಂಡು ಹೋಗಿಲ್ಲ, ನಾನೇ ಅವನ ಜೊತೆ ಹೋಗಿದ್ದೀನಿ ಅಂತಾನು ಹೇಳಿದ್ರು?
ಮೇಡಮ್, ಇದು ಸಂತೋಷು ಇವಳಿಂದ ಏನಿಲ್ಲ ಮೇಡಮ್, ಈ ಕುಸುಮಯಿಂದಾನೇ ಜಾಸ್ತಿ ಆಗಿರೋದು. ಸುಳ್ಳು ಕೇಳ್ಬೇಕು, ಈ ಕುಸುಮಯಿಂದಾನೇ.
ಹ್ಮ್
ಯಾಕಂದ್ರೆ ನನ್ನ ಹೆಂಡತಿ ನಾನು ಅಷ್ಟೇ ಕಟ್ನಿಸ್ತಾಗ ಇಕ್ಕಿದ್ದೆ ನಾನು, ಬೇಡ ಅವ್ರ ಜೊತೆಲಿ ಸೇರಲೇ ಬೇಡ ಅಂತ ನಾನು ಆವಾಗಿಂದನೂ ಅಷ್ಟೇ ಎರಡು ವರ್ಷದಿಂದ ಅವ್ರ ಪರಿಚಯ ಆದಾಗಿಂದ ಅವ್ನ ತಿಳುವಳಿಕೆ ನೋಡಿ ನನ್ನ ನನ್ನ ಹೆಂಡತಿಗೆ ಹೇಳ್ದೆ, ಬೇಡ ಅವಳು ಸರಿ ಇಲ್ಲ, ಬೇಡ ಕುಸುಮ ಜೊತೆಲಿ ಸೇರ್ಬೇಡ ಅಂತ ನಾನು ಹೇಳಿದ್ದೆ ನಾನು.
ಓಕೆ ಓಕೆ. ಹ್ಮ್ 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 ಹ್ಮ್
ಹಾ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗೋದ್ಲು. ಇವ್ ಒಳಗಡೆ ಮುಗಿಸಿದ್ದೆಲ್ಲ ನಮ್ಮನೇನೆ ಅದೆಲ್ಲ.
ಆಮೇಲೆ ಅವ್ರ ಯಜಮಾನ ಮೊನ್ನೆ ಇದ್ಕೊಂಡು ನನ್ನ ಹತ್ರ ಕೇಳ್ದ, ಏನ್ ನಿನ್ನ ಹತ್ರ ಏನ್ ಪ್ರೂಫ್ ಇದೆ, ನನ್ನ ಹೆಂಡತಿ ಬಗ್ಗೆ ಯಾಕೆ ನೀನ್ ಹಂಗ್ ಮಾತಾಡ್ತಾ ಇದೀಯ ಅಂತ. ಗುರು ಪ್ರೂಫ್ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕೈತೆ, ನೀನ್ ಹೆಂಡತಿನೇ ಮಾಡಿದ ಅಂತ ಹೇಳಿದಕ್ಕೆ ಪ್ರೂಫ್ ತಗೋಬಾ, ನಾನು ಮಾತಾಡೋಣ, ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ಅದು ಮಾಡ್ತೀನಿ ಇದ್ ಮಾಡ್ತೀನಿ ಅಂತ. ಗುರು ನನ್ನ ಹತ್ರ ಪ್ರೂಫ್ ಇದೆ ನೋಡು, ಎಲ್ಲ ಇದ್ ಮಾಡ್ಬಿಡ್ತೀನಿ, ಏನ್ ನನ್ ಮಾಡ್ಕೋ, ನನ್ನ ಹೆಂಡತಿ ಬಗ್ಗೆ ಮಾತ್ರ ಹೇಳ್ಬೇಡ ನೀನು, ಯಾಕೆ ನಿನ್ನ ಹೆಂಡತಿ ಸರಿ ಇಲ್ಲ ಅಂತ ಹೇಳ್ದ. ನನ್ನ ಹೆಂಡತಿಗೆ ಮಾಡಿರೋದೇ ಈ ಕುಸ್ಮನೆ ಮಾಡಿರೋದು ಜಾಸ್ತಿ. ಇವನು ರಿನ್ಯೂವಲ್ ಇಲ್ದಿರ ಹೆಂಗ್ ಮೇಡಮ್ ಮಾಡ್ತಾರೆ ಹೇಳಿ? ಒಬ್ರಿಗೊಬ್ರು ಇಷ್ಟ ಇದು ಮಾತಾಡ್ಕೊಂಡೇ ಇದು ಮಾಡಿರೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಐದಾರು ಜನ ಐಡಿನಲ್ಲಿ ಫೈಟ್ ಮಾಡಿದಾನೆ ಇವನು. ನನ್ನ ಹೆಂಡತಿನ ಮೆಸೇಜ್ ಮಾಡಿ ಎಲ್ಲ ಇದ್ ಮಾಡಿರೋದು. ನನ್ಗೆ ಗೊತ್ತಿಲ್ಲ, ಎಲ್ಲ ಚೆಕ್ ಮಾಡಿದೆ ನಾನು.
ಅಂದ್ರೆ ಏನಿದು ಕರೆಕ್ಟ್ ಆಗಿ ಹೇಳ್ಬೇಕಂತಂದ್ರೆ ತಲೆ ಹಿಡಿಯೋ ಕೆಲ್ಸನ ಇದೆಲ್ಲ?
ಹೌದು ಮೇಡಮ್, ಹೌದು ಮೇಡಮ್.
ತಲೆ ಹಿಡಿಯೋ ಕೆಲ್ಸನ.
ಅವಳಿಗೂ ಎರಡು ಗಂಡ್ ಮಕ್ಳಿದೆ, ನನ್ ಸಂಸಾರ ಓಡಿಸಿದ್ದಾಳೆ ಅವಳು.
ಇಲ್ಲ, ಆಕ್ಚುಲಿ ಹೇಳ್ತಾ ಇರೋದು ಸೊ ನೋಡಿ, ಐದಾರು ಅಕೌಂಟ್ಗಳಿಗೆ ಮೆಸೇಜ್ ಮಾಡ್ತಾರಂತೆ ಅವ್ರವ್ರ ಬೇರೆ ಬೇರೆ ಹೆಂಡತಿಯವ್ರ ಜೊತೆಗೆ ಮಿಸ್ಬಿಹೇವ್ ಮಾಡೋದಕ್ಕೆ. ನಿಮ್ಮ ಹೆಂಡತಿ ಅದಕ್ಕೆ ಟಾರ್ಗೆಟ್ ಆಗ್ಬಿಟ್ಲಾ ಹಂಗಾರೆ ಅಂತ.
ಅವನು ಮೇಡಮ್ ಹೇಳಿದಾನಲ್ಲ, ವಾಯ್ಸ್ ರೆಕಾರ್ಡು ನನ್ನ ಹತ್ರ ಇದೆ.
ಏನ್ ಹೇಳಿದಾನೆ?
ನನ್ನ ಮಗಳಿಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಫಿಕ್ಸೆಡ್ ಮಾಡ್ತೀನಿ, ನಿನ್ಗೆ ಲೀಸ್ಗೆ ಹಾಕೊಡ್ತೀನಿ ಅಂತೆಲ್ಲ ಹೇಳಿದಾನೆ. ಅದ್ರಲ್ಲಿ ಪ್ರತಿ ಒಂದು ನನ್ನ ಹತ್ರ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಅದು ಇಲ್ಲಿ ಇದೆ ನನ್ನ ಹತ್ರ.
ಓಕೆ.
ಮಗಳಿಗೆ ಏನೋ ಮಾಡ್ತೀನಿ, ನಿನಗೆ ಏನೋ ಮಾಡ್ತೀನಿ. ಅವನು ನೋಡಿ ಇರೋದು ಹೇಳ್ತೀನಿ, ಅವ್ನು ಸರಿ ಇಲ್ಲ, ಅವನು ಸಂತು ಅನ್ನೋನು ಸರಿ ಇಲ್ಲ.
ಸರ್ ಒಂದು ಆ ನನಗೆ ಕಾಡ್ತಾ ಇರುವಂತ ಪ್ರಶ್ನೆ,
ಹ್ಮ್
ಆ ಚಿಕ್ಕ ಮಗು ಹೆಣ್ಮಗುನ್ ಕರ್ಕೊಂಡು ಹೋದ್ರ ಎಷ್ಟು ವರ್ಷ ಅದಕ್ಕೆ?
ಅವಳಿಗೆ ಒಂಬತ್ತು ವರ್ಷ, ಮೊನ್ನೆ ಬರ್ತಡೇ ಆಗಿದೆ, ಒಂಬತ್ತು ವರ್ಷ ಬಿದ್ದಿದೆ ಇವಾಗ ನನ್ನ ಮಗಳಿಗೆ.
ಮೊದಲನೇ ಹುಡುಗಂಗೆ, ಮೊದಲನೇ ಮಗ ಯಾರು?
ನನ್ ಮಗನೇ, ಅವನು ಮಗನೇ.
ಹೆಣ್ಮಗಳು ಎರಡನೇ, ಇನ್ನೊಂದು ಕೊನೆಯದು.
ಎರಡನೇವಳು, ಹಾ, ಕೊನೆಯದು ಮೂರನೇ.
ಹೆಣ್ಮಗಳನ್ನ ಯಾಕೆ ಕರ್ಕೊಂಡು ಹೋದ್ರು?
ಹಾ, ಅವನು ಫಸ್ಟ್ ಹೇಳಿದಂತೆ ರೂಲ್ಸ್ ಎಲ್ಲ ನನ್ಗೆ ಗೊತ್ತಿಲ್ಲ, ಮೊನ್ನೆ ಹೇಳಿದ ಸ್ಟೇಷನ್ ಅಲ್ಲಿ ಅವನು ಹೇಳ್ದ, ಫಸ್ಟ್ ಹೇಳಿದಿನಲ್ಲ ರೂಲ್ಸ್, ಮಕ್ಳೆಲ್ಲ ಬೇಡ ಅಂತ, ಮಕ್ಳೆಲ್ಲ ಬಿಟ್ಬಿಟ್ಟು ಬಾ ನೀನು, ನಾನು ಸಾಕೊಂತೀನಿ ಅಂತ ಹೇಳಿದಾಳೆ. ಓ, ಇವ್ರು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ಲಂತೆ ಅವಳು ಒಂದ್ ಮಗುನ.
ಆದ್ರೂ ಸರ್, ತಂದೆಗೆ ತಾಯಿಗೆ ಮಗ ಪ್ರೀತಿ, ತಂದೆಗೆ ಮಗಳು ಪ್ರೀತಿ. ಇವತ್ತು ನಿಮ್ ಹೆಂಡತಿ ಜೊತೆ ನಿಮ್ ಮಗಳು ಕೂಡ ಇಲ್ಲ.
ಹೌದು,
ನೀವು ನಿಮ್ ಮಗಳನ್ನು ಕೂಡ ಕರ್ಕೊಂಡು ಹೋಗಿದ್ದಾರೆ. ತಂದೆಯಿಂದ ಹೆಂಡತಿ ದೂರ ಆಗೋದಲ್ದೆ ಆ ಹೆತ್ತ ಮಗಳನ್ನು ಕೂಡ ನೀವೀಗ ದೂರ ಮಾಡ್ಕೊಂಡಿದ್ದೀರಾ.
ಹೌದು, ತುಂಬಾ ನೋವೈತೆ ಸರ್, ಆದ್ರೇನು ಏನು ಮಾಡಕ್ಕಾಗಲ್ಲ.
ಏನ್ ಹೇಳ್ತೀರಾ?
ನನ್ನ ಹೆಂಡತಿ ಬರ್ತಾಳಂತ ಇವಾಗೂ ಅದಕ್ಕೆ ಸರ್ ಬಂದ್ ಮಾತಾಡ್ತಾರೆ. ನನ್ಗೆ ಯಾರು ಹೇಳ್ಕೊಟ್ ಮಾಡ್ಸಿಲ್ಲ, ನಾನಾಗ್ ನಾನೇ ಬಂದ್ ಮಾತಾಡ್ತಾ ಇರೋದು ನಿಜಾನೇ ಅದು. ಯಾಕಂದ್ರೆ ನನ್ಗೆ ಬುದ್ಧಿ ಇದೆ, ಯಾಕಂದ್ರೆ ಫೋನಲ್ಲೆಲ್ಲ ಬರಲ್ಲ, ನಾನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನೇ ಇದ್ ಮಾಡಿದ್ದು.
ಆ ಹೆಣ್ಮಗು ನಿಮ್ ಕಂಡ್ರೆ ಇಷ್ಟನಾ?
ಓ, ತುಂಬಾ ಪ್ರಾಣ ಸರ್. ಅವ್ರು ಬೀಗ ಕೀ ಕೊಟ್ರೆ ನನ್ ಗಾಡಿ ಸ್ಟಾರ್ಟ್ ಮಾಡ್ತಾ ಇಲ್ಲ, ನನ್ ಗಾಡಿನೇ ಸ್ಟಾರ್ಟ್ ಮಾಡಲ್ಲ ನೋಡಿ, ಇಲ್ಲೇ ಇದೆ ಕಾರು. ಅವ್ಳು ಬೀಗ ಕೊಟ್ರೆ ಗಾಡಿ ಅಂತ ಕೈ ಮುಗಿದ್ಬಿಟ್ಟು ಅವ್ಳ ಕೈ ಮುತ್ತ ಕೊಟ್ಬಿಟ್ಟು ನಾನು ದಬ್ಕೊಂಡು ನನ್ ಮಗಳನ್ನ ನನ್ ಕಾರ್ ಸ್ಟಾರ್ಟ್ ಮಾಡ್ತಾ
ಇವಾಗ ಹೆಂಗ್ ಗಾಡಿ ಸ್ಟಾರ್ಟ್ ಮಾಡ್ತಾ ಇದೀರಾ ಸರ್?
ಗಾಡಿಗೆ ಹೋಗಿಲ್ವಲ್ಲ ಸರ್, ನನ್ ಮಗಳು ಹೋದಾಗಿಂದ ನನ್ ಕಾರೇ ಸ್ಟಾರ್ಟ್ ಮಾಡಿಲ್ಲ ಸರ್.
ಗಾಡಿನೇ ಮುಟ್ಟಿಲ್ವಾ?
ನನ್ ಕ್ಯಾಬೇ ಓಡ್ಸಕ್ ಹೋಯ್ತಾ ಇಲ್ಲ ಸರ್, ನನ್ನ ಹತ್ರ ಊಟಕ್ಕೂ ಕಾಸಿಲ್ಲ. ಆ ತರ ಕ್ಯಾಬ್ ಓಡಿಸ್ರೆ ನನ್ ಕಾಸು. ಅವಳು ಗೊತ್ತು.
ಆ ಹೆಣ್ಮಗು ನಿಮಗೆ ಕೀ ಕೊಡದೆ ನೀವು ಗಾಡಿನೇ ಮುಟ್ಟಿಲ್ಲ.
ಮುಟ್ಟಿಲ್ಲ ಸರ್, ನಾನು ಸ್ಟಾರ್ಟ್ ಆ ತರ ಮಾಡಲ್ಲ.
ಹಾ,
ನನ್ ಮಗಳು ಕೊಟ್ರೆ.
ಯಾಕಂದ್ರೆ ಅದಕ್ಕೆ ನಾನು ಸಾಕ್ಷಿ ಆಗಿದ್ದೀನಿ. ಯಾಕೆ ಗೊತ್ತಾ, ಅವ್ರದ್ದು ಕಾರ್ ಇದೆ, ಕಾರಲ್ಲೇ ಬರ್ಬೋದಿತ್ತು ಇಲ್ಲಿಗೆ.
ಹೌದು,
ಆದ್ರೆ ನಾನು ಕಾರ್ ತೆಗಿಯಲ್ಲ ಸರ್, ನಾನು ಆ ಮಗು ಕೊಡದೆ ಕಾರ್ ಮುಟ್ಟಲ್ಲ ಅಂತಂದಿದ್ದಕ್ಕೆ ಇವತ್ತು ಕ್ಯಾಬ್ ಕಳಿಸಿ ಕರ್ಕೊಂಡ್ ಬಂದಿದ್ದೆ.
ನನ್ ಮಗಳು ಹಿಂಗ್ ಕೀ ಕೊಟ್ರೇನೆ ಕಾರ್ ಸ್ಟಾರ್ಟ್ ಮಾಡೋದು, ಇಲ್ದವ್ರು ಕಾರ್ ಕೂಡ ನಾನು ಎತ್ತಲ್ಲ.
ಇಲ್ಲ ನೀವೇ ಬರ್ಬೋದಿತ್ತ.
ಯಾಕಂದ್ರೆ ನನ್ ಮಗಳು ಕೊಟ್ರೆ ಸಾಕು, ಅಷ್ಟೇ ಬೋಣಿ ಆಯ್ತಾ ಇತ್ತು.
ಹ್ಮ್ ಏನ್ ಸರ್ ಅದು ಮಗುದ ಹೆಸರು?
ಒಂದೊಂದ್ ದಿವಸ ಕೃತಿ ಅನ್ಬಿಟ್ಟು ಅವಳು ನನ್ ಕರೆಯೋದು ಐಶು ಐಶು ಅನ್ಬಿಟ್ಟು, ನಮ್ಮ ಇಡೀ ಇದ್ರಲ್ಲೆಲ್ಲ ಐಶು ಐಶು ಅಂತ ಕರಿತೀರಿ.
ಹ್ಮ್ ಹ್ಮ್
ಅವಳ ಹೆಸರು ಕೃತಿ ಅಂತ ಮನ್ಸು ಪೂರ್ತಿ ನನ್ನ ಹೆಂಡತಿನೇ ಇಕ್ಕಿದ್ದು, ನಾನು ಇಕ್ಕಿದ್ರು.
ಹ್ಮ್
ಅಲ್ಲ ಸರ್, ಈಗ ನಿಮ್ ಕೃತಿನ ನೀವು ಕರೆದ್ರೆ ಬರ್ತಾಳ ಹುಡುಗಿ ಓಡೋಡಿ ಅಥವಾ ಹೇಗೆ ಬರ್ತಾರ ಅಂತ?
ಕರೆದ್ರೆ ಬರ್ತಾಳ ಈಗ? ಅಪ್ಪ ಬೇಕು.
ಆ ನನ್ ಕರೆದ್ರೆ ಬಂದೇ ಬರ್ತಾಳೆ, ಯಾಕಂದ್ರೆ ಅಪ್ಪ ಅಷ್ಟೇ ಫ್ಲೇವರ್ ಅವಳಿಗೆ.
ಹಾ
ಅಪ್ಪ ಅಂದ್ರೆ ಓಡ್ ಬಂದೇ ಬರ್ತಾಳೆ ನನ್ ಮಗಳು. ಆದ್ರೆ ನಾನು ನೋಡಿಲ್ಲ, ಮೊನ್ನೆ ನಾನು ನೋಡಿದ್ ನನ್ ಮಗಳನ್ನ ಮನ್ಸ್ ಫುಲ್ಲು ನೋಡಿದೆ, ಅವ್ರ ಅಂಗಡಿಯಲ್ಲೇ ಕೂತಿದ್ಲು.
ಹ್ಮ್
ಇನ್ ಏನಣ್ಣ ಬರ್ಕೊಟ್ಬಿಟ್ಟು ಹೋಗಿದ್ದಾಳೆ ನನ್ ಮೇಲೆ ಅದು ಇದು ಅಂತ ಇದ್ ಭಯ ಇಕ್ಸ್ತಾರೆ ಅನ್ಬಿಟ್ಟು ನಾನು ಮಾತಾಡ್ಸಿಲ್ಲ ನನ್ ಮಗಳ್, ನಾನು ಹೋಗ್ಬಿಟ್ಟೆ.
ಹ್ಮ್
ಆದ್ರೆ ಇವತ್ತು ಹೋಗಿ ನನ್ ಮಗಳ್ ನಾನು ಮಾತಾಡ್ಸೋದಂತೂ ಗ್ಯಾರಂಟಿನೇ,
ಹ್ಮ್
ಈಗ ಅವನು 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 ಯಾರವನು?
ಯಾಕಂದ್ರೆ ನೋಡಿ ಇರಕ್ ಆಗಿಲ್ಲ.
ಸಂತೋಷ್.
ಸಂತು ಸಂತು.
ಹ್ಮ್
ಅವನಿಗೆ ಆ ಮಗುನ ಕರ್ಕೊಂಡು ಹೋಗೋದು ಇಷ್ಟ ಇರ್ಲಿಲ್ಲ.
ಹಾ, ಅವನು ಫಸ್ಟ್ ಹೇಳಿದ ರೂಲ್ಸ್ ಎಲ್ಲ ಹೇಳಿದಾನಂತೆ ಅವನು ನನ್ನ ಹೆಂಡತಿಗೆ.
ಹ್ಮ್
ಹ್ಮ್
ಹಾ, ನನ್ ನೋಡು ಮಕ್ಳೆಲ್ಲ ಬೇಡ, ನೀನ್ ಒಬ್ಳೆ ಬಂದ್ರೆ ಸಾಕ್ ಬಂದೀನಿ ಅಂತ ಅವ್ನು ಹೇಳಿದಾನಂತೆ ಸಂತು ಅಂತ.
ಹ್ಮ್ ಹ್ಮ್
ಹ್ಮ್ ಹ್ಮ್
ಯಾಕೆ ಸರ್ ನನ್ನ ಹೆಂಡತಿಗೆ ಇದ್ ಮಾಡ್ದ? ಅದೇ ಅವನ ಹೆಂಡತಿಗೆ ಮಾಡಿದ್ರೆ ಅವ್ನು ಬಿಡ್ತಾ ಇದ್ನ? ನಾನು ಅದೇ ಕೇಳ್ತಾ ಇರೋದು.
ಹ್ಮ್ ಓಕೆ, ಇವಾಗ ಇಬ್ರು ಮಕ್ಕಳು ಬಂದಿದ್ದಾರೆ ನಮ್ಮ ಸ್ಟುಡಿಯೋಗೆ.
ಹೌದು,
ಹೌದು,
ಇಬ್ರು ಮಕ್ಕಳು ಕೂಡ ಬಂದಿದ್ದಾರೆ. ನಾನು ಅವಾಗಿಂದ ಅವ್ರನ್ನ ತೋರ್ಸೋದು ಹೇಗ್ ತೋರಿಸ್ಲಿ ಅಂತ ಹೇಳಿ ಈಗ ಆ ಸಮಯ ಬಂದಿದೆ, ಈಗ ಆ ಸಮಯ ಬಂದಿದೆ.
ಮಾತಾಡ್ಸ್ಬೇಕು ಅಂತ. ಹ್ಮ್ ಹ್ಮ್ ಹೌದು.
ಎಸ್ ಕರ್ಕೊಂಬನ್ನಿ. ಆ ಇಬ್ರು ಕೂಡ ಮಕ್ಕಳಿದ್ದಾರೆ. ಒಬ್ಬನ ಹೆಸರೇನು ಸರ್ ದೊಡ್ಡವನು?
ದಯವಿಟ್ಟು ಅಳ್ಬೇಡಿ ಸರ್, ದಯವಿಟ್ಟು ಅಳ್ಬೇಡಿ.
ಅಳ್ಬೇಡಿ ಸರ್.
ಅವನ ಹೆಸರು ಲಿಕ್ಷಿತ್, ಇನ್ನೊಬ್ಬನ ಹೆಸರು ದೀಕ್ಷಿತ್.
ಆ ಆ ಗಂಡು ಮಕ್ಕಳಿಬ್ರು ಕೂಡ ಆ, ತಾಯಿ ಇಲ್ದೆ
ಹೌದು, ಬೇಜಾರಾಗಿ.
ಆಮೇಲೆ ಸರ್ ಇದು ನನ್ ಮಗನಿಗೆ ಅಮ್ಮ ಬಿಡಿದೆ, ಅಮ್ಮ ಆಗಿ ನಾನು ವೀಸಾ ಆಗಿದೆ, ನಾನು ಯಾರಿಗೂ ತೋರ್ಸ್ಕೊಂಬಾರ್ದು, ಆದ್ರೂ ಕರ್ಕೊಂಬಂದಿ ನನ್ ಮಗನ ಮೈ ಎಲ್ಲ ಅಮ್ಮ, ಕೈಯೆಲ್ಲ ಇವಾಗ ನೋಡಿ ಬೇಕಾದ್ರೆ
ಫುಲ್ ಸ್ಕ್ರೀನ್ ತಗೊಳ್ಳಿ,
ಫುಲ್ ಅಮ್ಮ ಆಗಿದೆ ನನ್ ಮಗನಿಗೆ.
ಫುಲ್ ಬ್ಯಾಕ್ ಗ್ರೌಂಡ್ ಸ್ಕ್ರೀನ್ ತಗೊಳ್ಳಿ ಅವ್ರದ್ದು. ಕರ್ಕೊಬನ್ನಿ ನೋಡಿ ಅವ್ರ ಮಕ್ಕಳು. ಆ ಕರ್ಕೊಬಂದು ಒಬ್ಬೊಬ್ಬರನ್ನ ತೋರಿಸ್ತೀನಿ
ಬಾ ಬಾ ಪುಟ್ಟ.
ನೋಡಿ ಇಲ್ಲಿ.
ಬಾಪ.
ಓಕೆ, ಆ ಅದು ಸ್ವಲ್ಪ ತೋರ್ಸೋದು ಬೇಡ ಅಂತ ಹೇಳಿ ನಾನು ಜಸ್ಟ್ ಒಂದ್ ನಿಮಿಷ ತೋರ್ಸೋಣ ಅಂತ ಅಂದ್ಕೊಂಡೆ.
ಚೈಲ್ಡ್ ಅಬ್ಯೂಸ್.
ಜಸ್ಟ್ ಒಂದ್ ನಿಮಿಷ, ಒಂದ್ ನಿಮಿಷ ತೋರ್ಸಕ್ಕೇನ್ ಪ್ರಾಬ್ಲಮ್ ಇಲ್ಲ, ಏನ್ ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ತೋರ್ಸೋದಕ್ಕೆ, ಏನು ಪ್ರಾಬ್ಲಮ್ ಇಲ್ಲ, ಏನಾಗಲ್ಲ, ಎಲ್ಲರೂ ಮಾಡಿದ್ದಾರೆ, ನೋಡಿದೀವಿ ನಾವು ತುಂಬಾ. ಬಟ್ ಇರ್ಲಿ, ಬೇಡ, ಪರವಾಗಿಲ್ಲ ಸರ್, ನೀವು ಮಾತಾಡಿ ಸರ್.
ಮಾತಾಡೋದೇನಿಲ್ಲ ಸರ್, ಬಂದೇ ಬರ್ತಾಳೆ ನಂಬಿಕೆನೆ ನನಗಿದೆ. ನನ್ನ ಲೀಲಾ ಬಂದೇ ಬರ್ತಾಳೆ, ಅವಳು ಮೈಂಡ್ ವಾಶ್ ಮಾಡ್ಬಿಟ್ಟಿದ್ದಾನೆ ಅವನು.
ಹ್ಮ್
ಇರೋದು ಹೇಳ್ಬೇಕು, ಬಂದೇ ಬರ್ತಾಳೆ ನನ್ನ ನಂಬಿಕೆ ಇವಾಗೂ ಇದೆ.
ಹ್ಮ್
ನನ್ನ ಹೆಂಡತಿ ಬಂದೇ ಬರ್ತಾಳೆ ಅಂತ.
ಹ್ಮ್
ನನ್ನ ಹೆಂಡತಿನೇ ಅಂತ ಕರೆಯೋದು, ಬೇರೆಯವ್ರ ಅಂತ ಕರೆಯಲ್ಲ.
ಹ್ಮ್
ಅದೆಲ್ಲ ಮರ್ತ್ಬಿಟ್ಟು ಹೊಸ ಇದ್ ಮಾಡೋಣ, ಜೀವನ ಮಾಡೋಣ ಬಾ ಅಷ್ಟೇ ನಾನು ಹೇಳ್ತಾ ಇರೋದು.
ಹ್ಮ್
ಅಲ್ಲ
ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತ ಬಂದ್ಬಿಡ್ಲಿಲ್ಲ.
ಹ್ಮ್
ಅಲ್ಲ ಸರ್, ಈಗ ಬರ್ತಾರೆ, ಒಂದು ಮತ್ತೆ ಎರಡು ಮೂರು ವರ್ಷ ಸಂಸಾರ ಮಾಡ್ತಾರೆ, ಮತ್ತದೇ ಚಾಳಿ ಮಾಡಿದ್ರೆ ಏನ್ ಮಾಡ್ತೀರಾ ಸರ್?
ಹ್ಮ್
ಮತ್ತೆ ಹೆಂಗೆ ಬರ್ತೀರಾ ಮನೆಗೆ ಮತ್ತೆ?
ಇಲ್ಲ ಮೇಡಮ್, ಇನ್ನು ಮುಂದಕ್ಕೆ ನಾನು ಸರಿ ಮಾಡ್ಕೊಂತೀನಿ ನನ್ನ ಹೆಂಡತಿನ.
ಮತ್ತೆ ಓಡೋಗೋದೇ ಇಲ್ಲ ಅಂತ ಹೇಳ್ತೀರಾ?
ಇಲ್ಲ ಇಲ್ಲ, ಇನ್ನೆಲ್ಲೂ ಹೋಗಲ್ಲ ಅವಳು, ನಾನು ಸರಿ ಮಾಡ್ಕೊಂತೀನಿ ನನ್ನ ಹೆಂಡತಿನ. ಆಮೇಲೆ ನನ್ಗೆ ತುಂಬಾ ಭಯ ಆಯ್ತದೆ ಮೇಡಮ್, ನೀವು ಸ್ವಂತ ಏನಾದ್ರೂ ಮಾಡ್ಬಿಡ್ತಾರೆ ಅಂತ ನನ್ಗೆ ತುಂಬಾ ಭಯ ಆಯ್ತದೆ.
ಹ್ಮ್
ನನಗೂ ನನ್ನ ಮಕ್ಕಳಿಗೆಲ್ಲ ಏನಾರ ಮಾಡ್ಬಿಡ್ತಾರೆ ಅಂತ ತುಂಬಾ ಭಯ.
ಹ್ಮ್
ಆದ್ರೆ ನನ್ಗೆ ಜನ ಸಪೋರ್ಟೇ ಬೇಕು ಮೇಡಮ್. ಇವಾಗ ಇದು ನನ್ಗೆ ಏನಾರ ಕಾರಣ ಆದ್ರೆ ಇದು ಸಂತೋನೆ. ಯಾಕಂದ್ರೆ ಇವ್ನಿಗೆ
ಸರ್, ಒಂದು ನಿಮಗೆ ಒಂದ್ ಸತ್ಯ ಹೇಳ್ಬಿಡ್ತೀನಿ ನಾನು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರೋದಾದ್ರೆ,
ಹ್ಮ್ ಸರ್
ಹೌದು ಹೌದು.
ಜನ ಸಪೋರ್ಟ್ ಅಂತ ಹೇಳಿ ಅವ್ರು ಕಮೆಂಟ್ ಹಾಕ್ಬೋದು, ಕುತ್ತಲ್ಲಿ ಕಮೆಂಟ್ ಹಾಕ್ಬೋದು, ಅಥವಾ ಒಂದ್ ಸೈಡ್ ಯಾಕೆ ಮಾತಾಡ್ತೀರಾ ಟೂ ಸೈಡ್ ಮಾತಾಡಿ ಅನ್ಬೋದು.
ಕಾಮೆಂಟ್.
ಜನ ಸಪೋರ್ಟ್ ಅಂತಲ್ಲ ಸರ್, ನಿಮ್ಮ ನಿರ್ಧಾರ. ನಾವೇನು ನಿಮ್ಮ ಎಲ್ಲದಕ್ಕೂ ನಿಮ್ ನಿರ್ಧಾರಕ್ಕೆ ಬಿಟ್ಟಿದ್ದು.
ಹ್ಮ್
ಇವತ್ತು ಈ ರೀತಿ ಏನ್ ಗೊತ್ತಾ, ಇವತ್ತು ಕಾನೂನೇ ಹೆಂಗಿದೆ, ಕಾನೂನೇ ಹೆಂಗಿದೆ, ಹುಡುಗ ಹುಡುಗಿ ಗಂಡು ಹೆಣ್ಣು ಮನಸ್ಸು ಒಪ್ಪಿ ಮುಂದುವರೆದ್ರೆ ಅದ್ರ ಕಾನೂನು ಕೂಡ ಏನು ಮಾಡಕ್ಕಾಗಲ್ಲ.
ಹೌದು ಹೌದು ಹೌದು.
ಆದ್ರೆ ನಾವು ನಿಮ್ಗೇನು ಸಜೆಸ್ಟ್ ಕೂಡ ಮಾಡಕ್ಕಾಗಲ್ಲ. ಒಂದ್ ಹೇಳ್ಬೋದಷ್ಟೇ, ಅವ್ರ ಮನ್ಸು ಬದಲಾಯಿಸ್ಕೊಂಡು ಬಂದು ಚೆನ್ನಾಗಿರಿ ಅಂತ ನಾವು ಕೇಳ್ಕೊಳ್ಳೋದು.
ಅವ್ರ ಮನ್ಸ್ ಬದಲಾಯಿಸ್ ಬರ್ಬೇಕಷ್ಟೆ. ಅಲ್ಲ, ಇಷ್ಟು ಪ್ರೀತಿ ಮಾಡೋ ಗಂಡ.
ಹಾ ಹಾ ದೇವತೆ ಅಂತ ಕರಿತಾ ಇದ್ದಾರೆ. ನಿಮ್ ನಿಮ್ಮಲ್ಲಿ ಏನೇನ್ ಜಗಳ ಆಗಿದೆಯೋ ಏನೇನ್ ಆಗಿದೆಯೋ ಅದನ್ನ ಸರಿಪಡಿಸ್ಕೊಂಡು, ನಾನು ಒಂದೇ ಪ್ರಶ್ನೆ, ಏನೇ ಗಲಾಟೆ ಆದ್ರೂ ಏನೇ ಗಂಡನಿಂದ ಪ್ರಾಬ್ಲಮ್ ಆದ್ರೂ ಅದಕ್ಕೊಂದು ಕಾನೂನಿದೆ.
ಹ್ಮ್
ತಂದೆ ತಾಯಿ ಇದ್ದಾರೆ ಹೇಳ್ಕೊಳಕ್ಕೆ, ಕಾನೂನಿದೆ.
ಕಾನೂನು. ಹೌದು ಹೌದು.
ಆದ್ರೆ ಪರಸಂಗ ಯಾಕೆ? ನಮ್ಮ ಸಂಸ್ಕೃತಿಲಿ ಅದಿಲ್ವಲ್ಲ, ಪರಪುರುಷನ ಸಂಘ ಯಾಕೆ ಅನ್ನುವಂಥ ಪ್ರಶ್ನೆಗಳು ಒಂದಷ್ಟು ನಿರ್ಮಾಣ ಆಗುತ್ತೆ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್
ಬಟ್ ಅದ್ರ ಕಾನೂನು ಇದೆ, ನಾವು ಅದನ್ನು ವಾಪಸ್ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆಗೋದಿಲ್ಲ. ಹೌದು.
ಆ, ನಾವು ಕೇಳ್ಕೊಳ್ಳೋದು ಒಂದೇ, ಯಾರ ಹತ್ರ?
ಹ್ಮ್ ಹೌದು.
ಲೀಲಾವತಿ ಅವ್ರ ಹತ್ರ. ನೀವು ಇವತ್ತು ಇಷ್ಟೆಲ್ಲ ಒಂದಷ್ಟು ಆರೋಪಗಳನ್ನ ಮಾಡಿದೀರಾ, ಏನೇ ಇರಲಿ, ಇವತ್ತು ಬಂದು ಕುತ್ಕೊಂಡು ಫೋಟೋ ತೋರಿಸ್ಕೊಂಡು ಅವ್ರು ನಿಮ್ಮನ್ನ ದೇವತೆ ಅಂತ ಕರೀತಾ ಇದ್ದಾರೆ.
ಮಾಡಿದ್ರ ಎಲ್ಲ. ಹ್ಮ್ ನೀವ್ ನೋಡಿ ಇಂಥ ಕೆಲಸ ಮಾಡಿದ್ರು ಕೂಡ.
ನಿಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ಇಷ್ಟು ಏನು ಸಾಕ್ಷಿಗಳಿದೆ, ಫೋಟೋಗಳು ಇಷ್ಟೆಲ್ಲ ಇರುವಾಗ ಒಂದು ಅನುಸರಿಸ್ಕೊಂಡು ಹೋಗುವಂಥದ್ದು ಚಂದ್ರಕಲಾ, ನೀವು ಅದು ನೀವು ಹ್ಮ್
ಹ್ಮ್ ಹೌದೌದು. ಇಲ್ಲ ಇಲ್ಲ, ಆಕ್ಚುಲಿ ಈಗ ನೋಡಿ ಲೀಲಾವತಿ ಅವರು ನೋಡೇ ನೋಡ್ತಾರೆ ಇದು, ನಾವು ಇವತ್ತಲ್ಲ ಅಂದ್ರೆ ನಾಳೆ ನೋಡೇ ನೋಡ್ತಾರೆ.
ಹ್ಮ್ ಹ್ಮ್
ಬಟ್ ನಮ್ಮ ರೆಬಲ್ ಟಿವಿಯಿಂದಲೂ ಕೂಡ ನಾವು ಕೇಳುವಂತದ್ದು ಇಷ್ಟೇನೆ, ಆಗಿದ್ದೆಲ್ಲ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಈಗ ನೋಡಿ ಪ್ರಿಯಕರನ ಜೊತೆ ಹೋಗಿದ್ದಾರೆ, ವಾಟೆವರ್ ಆಗಿದೆ.
ಹ್ಮ್
ಬಟ್ ಇಲ್ಲಿ ಇವರ ಪರಿಸ್ಥಿತಿ ನೋಡ್ತಿದ್ರೆ, ಇವರ ಪರಿಸ್ಥಿತಿ ಅಲ್ಲದೆ ಎರಡು ಮಕ್ಕಳ ಪರಿಸ್ಥಿತಿ ನೋಡ್ತಿದ್ರೆ ನಿಜಕ್ಕೂ ಕೂಡ ಹೆತ್ತಮ್ಮಳಾಗಿ ತಪ್ಪು ಮಾಡಿದೀರಾ ಇಲ್ಲ ಅಂತಲ್ಲ, ದಯವಿಟ್ಟು ದಯವಿಟ್ಟು ಮತ್ತೆ ಹಿಂತಿರುಗಿ ಬರುವಂತ ಮನಸ್ಸನ್ನ ಮಾಡಿ.
ಹ್ಮ್ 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 ಆಮೇಲೆ
ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ ನೋಡಿ, ನಿಮ್ಮ ಗಂಡಗೋಸ್ಕರ ಅಲ್ದಿದ್ರು ಆ ಮಕ್ಕಳ ಮುಖ ನೋಡಿ, ಆ ಮಕ್ಕಳ ಮುಖ ನೋಡಿ, ನಿಮ್ಮ ದೈಹಿಕ ಸುಖಕ್ಕೋಸ್ಕರ ಆ ಮಕ್ಕಳ ಜೀವನವನ್ನ ಬರ್ಬಾದ್ ಮಾಡೋದಕ್ಕೆ ಹೋಗ್ಬೇಡಿ.
ಹ್ಮ್ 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 ಹ್ಮ್
ತಾಯಿ ಇಲ್ಲದ ಕಂದಮ್ಮಗಳ ಪರಿಸ್ಥಿತಿ ಹೆಂಗೆ ಅಂತ ನಮಗ್ ಗೊತ್ತಿದೆ, ನಾವು ನೋಡಿದೀವಿ.
ಹ್ಮ್ ಹ್ಮ್
ಬಟ್ ನೀವು ನಿಮ್ಮ
ಹ್ಮ್
ಅದು ನಾವು ವರ್ಡ್ಸ್ ಯೂಸ್ ಮಾಡೋದು ಬೇಡ.
ಆಮೇಲೆ ಇನ್ನೊಂದು ಲೀಲಾವತಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡೋದು, ಇಲ್ಲಿ ನಿಮಗೆ ಅವಮಾನ ಮಾಡಬೇಕು ಅಥವಾ ನಿಮಗೆ ನೋವು ಕೊಡ್ಬೇಕು, ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ತೋರಿಸೋ ಉದ್ದೇಶ ಆಗಿತ್ತು ನಮ್ದು.
ಹೌದು, ಅವತ್ ಅಷ್ಟೇ ಅಷ್ಟೇ ಅಷ್ಟೇ.
ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋ ಉದ್ದೇಶ, ಎಷ್ಟು ಪ್ರೀತಿ ಮಾಡ್ತಾರೆ ಈ ವ್ಯಕ್ತಿ ಅಂತ ತೋರಿಸೋ ಉದ್ದೇಶ ಒಂದು. ಇನ್ನೊಂದು ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ, ದಯವಿಟ್ಟು ಸಮಾಜದಲ್ಲಿ, ಇದು ನಿಮಗಲ್ಲ ಎಲ್ಲರಿಗೂ ಕೂಡ, ಒಬ್ಬ ಇಷ್ಟಪಡ್ತಿರುವಾಗ ಒಂದು ಸಂಸಾರ ನಡೀತಿರ್ಬೇಕಾದ್ರೆ ತಾಳಿದವನೇ ಬಾಳಿ ಅನ್ನುವಂತ ಒಂದು ಗಾದೆ ಮಾತಿದೆ.
ಹ ಹೌದು ಹೌದು ಹೌದು. ಅದರಲ್ಲೂ ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಷ್ಟೇ.
ತಾಳಿ ಎಸ್ ಹ್ಮ್ ಉಂಡು ಮಲಗೋವರೆಗೂ ನಿಮ್ದು ಗಂಡ ಹೆಂಡತಿ ಜಗಳ.
ಹಾ,
ಹೀಗಿರುವಾಗ ಪರ ಪುರುಷನ ಅಥವಾ ಪರ ಸ್ತ್ರೀಯ ವಿಚಾರ ಯಾಕೆ?
ಪರಸ್ತ್ರೀ ಅವಶ್ಯಕತೆ ಅಲ್ಲ. ಇಷ್ಟು ಪ್ರೀತಿ ಮಾಡುವಂತ ಗಂಡ ದೇವರಣಗೂ ಹೇಳ್ತೀನಿ ಸಿಗೋದು ಬಹಳ ಅಂದ್ರೆ ಬಹಳ ಕಷ್ಟ.
ಹ್ಮ್
ಆ ಈಗ ನಾವು ನೋಡ್ತಾ ಇದೀವಿ ದಿವಿತ್, ಎಂಥ ಸಿಚುವೇಶನ್ ಗಳನ್ನ ನಾವು ನೋಡ್ತಾ ಇದೀವಿ. ದಿನ ಬೆಳಗಾದ್ರೆ ಅಂತ ನ್ಯೂಸ್ ಗಳನ್ನೇ ಓದ್ತಾ ಇರ್ತೀವಿ.
ಹ್ಮ್ ಹ್ಮ್
ಗಂಡ ಹೆಂಡತಿ ಮೇಲೆ ಅನುಮಾನ ಪಟ್ಟು ಏನೋ ಮಾಡ್ದ, ಕೊಲೆಗೈದ, ಯಾವ ರೀತಿ ಮೂಟೆಗಳಲ್ಲಿ ತುಂಬಿಸಿ ಕೊಲೆ ಮಾಡಿರುವಂತ ಘಟನೆಗಳನ್ನ ನೋಡ್ತೀವಿ.
ಹ್ಮ್ ಆಮೇಲೆ ಅಕ್ರಮ ಸಂಬಂಧ ಹೊಂದಿದವ್ರ ಜೊತೆ ಸೇರ್ಕೊಂಡು ಗಂಡನನ್ನೇ ಕೊಲೆ ಮಾಡಿ, ಸದ್ಯ ಅದೊಂದು ಆಗಿಲ್ಲ, ಪುಣ್ಯ ನಿಮ್ದು, ಅದು ಪುಣ್ಯ ನಿಮ್ದು.
ಹಾ, ಪುಣ್ಯ ಸರ್ ನಿಮ್ದು. ಹ್ಮ್,
ಓಕೆ
ನಾವು ಬರ್ಲಿ ಅಂತಾನೆ ಕೇಳ್ಕೊಳ್ತೀವಿ. ದಯವಿಟ್ಟು ದಯವಿಟ್ಟು ಲೀಲಾವತಿ ಅವರೇ, ನಮ್ಮ ರೆಬೆಲ್ ಟಿವಿಯಿಂದ ನಮ್ಮ ಎಲ್ಲಾ ಎಂಪ್ಲಾಯೀಸ್ ಗಳ ಕಡೆಯಿಂದಲೂ ಕೂಡ ಕೇಳ್ಕೊಳ್ತಾ ಇದೀವಿ, ನಿಮ್ಮ ಇಬ್ಬರು ಮಕ್ಕಳಿಗೋಸ್ಕರ ಅಷ್ಟೇ, ಬಿಟ್ರೆ ಇನ್ನೇನು ಇಲ್ಲ. ದಯವಿಟ್ಟು ವಾಪಸ್ ಬನ್ನಿ, ವಾಪಸ್ ಬರುವಂತ ಮನಸ್ಸು ಮಾಡಿ. ಗಂಡ ಹೆಂಡತಿ ಜಗಳ ಇದ್ದಿದ್ದೆ ಕಾಮನ್. ಇಷ್ಟು ಪ್ರೀತಿ ಮಾಡುವಂತಹ ಗಂಡ ಮಾತ್ರ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ನೋಡ್ತಾ ಇದೀವಿ ಇದನ್ನ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇವರು ಮಾತಾಡಿದ್ದೆಲ್ಲ ಸ್ವಲ್ಪ ಹೆಂಗಂತಂದ್ರೆ ಏನಪ್ಪಾ ಇವ್ರು ಹಿಂಗ್ ಮಾತಾಡ್ತಾರೆ ಅಂತ ನಾವು ಕೂಡ ಅನ್ಕೊಂಡಿದ್ದುಂಟು, ಮಾತಾಡಿದ್ದು ಕೂಡ ಉಂಟು. ಬಟ್ ಡೈರೆಕ್ಟ್ ಆಗಿ ಅವರು ನಮ್ಮ ಜೊತೆ ಮಾತಾಡಿದ್ದು, ಅವರು ನಿಮ್ಮ ಬಗ್ಗೆ ಮಾತಾಡಿದ್ದು, ಮಕ್ಕಳನ್ನ ಕೇರ್ ಮಾಡಿದ್ದು ನೋಡಿದ್ರೆ ಸಾಧ್ಯನೇ ಇಲ್ಲ ಇಂಥ ಗಂಡ ಸಿಗೋದಕ್ಕೆ. ಪುಣ್ಯ ಮಾಡಿದ್ದೀರಾ ಅಂತ ಅನ್ಸುತ್ತೆ. ದಯವಿಟ್ಟು ಬನ್ನಿ.
ಸರ್
ಇದಕ್ಕೂ ಮೇಲೆ ಯಾವುದೇ ರೀತಿಯಾದಂತ ಡಿಸಿಷನ್ಸ್ ಅನ್ನ ತಗೋಬೇಡಿ.
ಸರ್ ಈಗ ನಾನ್ ನಾನ್ ನಿಮ್ಗೆ ಓಪನ್ ವೇದಿಕೆ ಬಿಡ್ತೀನಿ ಸರ್.
ಹ್ಮ್
ನೀವು ಹತ್ತು ನಿಮಿಷ ತಗೋತೀರಾ, ಇಪ್ಪತ್ತು ನಿಮಿಷ ತಗೋತೀರಾ, ನಿಮ್ಗೆ ಓಪನ್ ವೇದಿಕೆ ಆಯ್ತಾ?
ಹ್ಮ್
ನಾವೇನು ಪ್ರಶ್ನೆ ಮಾಡಲ್ಲ, ಒಂದೇ ಒಂದು ಕ್ವಶನ್ ನಾವಿಬ್ರು ಕೂಡ ಕೇಳಲ್ಲ, ಪೂರ್ತಿ ನಿಮ್ಗೆ ಬಿಡ್ತೀವಿ.
ಮಾತಾಡಿ ಮಾತಾಡಿ.
ಏನ್ ಹೇಳಬೇಕು ಅವರಿಗೆ, ಏನ್ ಕೇಳಬೇಕು, ಏನ್ ರಿಕ್ವೆಸ್ಟ್ ಮಾಡ್ತೀರಾ, ನಿಮ್ಮ ಮನದಾಳದ ಮಾತುಗಳನ್ನ ಕೊನೆಯದಾಗಿ ರೆಬೆಲ್ ಟಿವಿ ಮುಖಾಂತರ ನೀವು ಎಷ್ಟಾದ್ರು ಟೈಮ್ ತಗೊಂಡು ಮಾತಾಡಿ.
ಕೊನೆದಾಗಿ ಹೇಳ್ಬೇಕು.
ಎಸ್.
ಏನು ಇಲ್ಲ ಸರ್, ನಾನು ಲೀಲಾ ಬಂದೇ ಬರ್ತಾಳೆ. ಲೀಲಾ ನೋಡು, ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತ ಇನ್ ಬಂದ್ಬಿಡಮ್ಮೋ, ಎಲ್ಲೇ ಇರ್ಲಿ ಸಾಯಂಕಾಲ ಓಡೆ ಬಂದ್ಬಿಡು. ಯಾಕಂದ್ರೆ ನನ್ನ ಮಕ್ಳಿದಾರೆ, ನೀನ್ ಇದೀಯಾ, ಹೊಸ ಜೀವನ ಮಾಡೋದ ಬಾ. ನೀನ್ ಬರ್ದವ್ರ ನನ್ ಲೈಫೇ ಇಲ್ಲಮ್ಮ, ಆ ತರ ಐತೆಮ್ಮ ಇವಾಗ ಲೀಲಾ. ನನ್ ಮನ್ಸು ಫುಲ್ಲು ಇದ್ರಲ್ಲಿ ತುಂಬಾ ಹೊಡಿದ್ಯಾ ಲೀಲಾ. ಮನ್ಸಲ್ಲಿ ದೇವತೆಗಿನ ಹೆಚ್ಚಾಗಿ ನೀನು ಪೂಜಿಸ್ತಾ ಇದೀನಮ್ಮ, ನನ್ ದೇವರಮ್ಮ ನೀನು. ಬಂದ್ಬಿಡು, ನಾನು ರಿಕ್ವೆಸ್ಟ್ ಮಾಡಿ ನಿನ್ ಕೇಳ್ತಾ ಇದೀನಿ, ಯಾವತ್ತೂ ನಿನ್ನ ಇನ್ನೊಂದ್ಸಲ ಈ ತರ ತಪ್ಪು ಕೆಲಸ ಮಾಡ್ಬೇಡ. ನಿನ್ನ ಇದಕ್ಕಿನ್ನ ರಾಡಿಯಾಗಿ ಸಾಕ್ತೀನಿ. ಐಫೋನ್ ಕೇಳಿದೆ ಒಂದು ಲಕ್ಷದ ಎಂಬತ್ ಸಾವಿರ, ಇವತ್ತೇ ಈಸ್ಕೊಡ್ತೀನಿ ಬಾ, ಸಾಲ ಕೂಡ ಮಾಡಿ ಇವತ್ತೇ ಈಸ್ಕೊಡ್ತೀನಿ ಬಾ ಲೀಲಾ. ಬಂದ್ಬಿಡಮ್ಮು, ಎಲ್ಲೇ ಇರು, ಇದೆಲ್ಲ ಮರ್ತು ಬಿಟ್ಟು ಬಂದೇ ಬಂದ್ಬಿಡಮ್ಮು. ಫೋನ್ ಮಾಡು ನನಗೆ, ಹೊಸ ಜೀವನ ಮಾಡೋಣ, ನನ್ ಮಾತ್ ಕೇಳು, ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತ ಇದೀನಿ, ಬಂದ್ಬಿಡು ಚಿನ್ನು ಲೀಲಾ, ಅಷ್ಟೇ ನನ್ ಕೇಳ್ಕೊಂತಾರ ಲೀಲಾ ನಿನ್ನ. ಬಂದ್ಬಿಡು ಎಲ್ಲೇ.